ಬುದ್ಧ ಮತ್ತು ಅವನ ಶಿಷ್ಯರು ಎಂದಿಗೂ ಒಂದೇ ಸ್ಥಳದಲ್ಲಿ ದೀರ್ಘಕಾಲ ಉಳಿಯುವುದಿಲ್ಲ, ಏಕೆಂದರೆ ಅವರು ತಮ್ಮ ಆಹಾರಕ್ಕಾಗಿ ಗ್ರಾಮಸ್ಥರನ್ನು ಅವಲಂಬಿಸಿರುವುದರಿಂದ ಗ್ರಾಮಸ್ಥರಿಗೆ ಹೊರೆಯಾಗಲಿದೆ ಎಂಬುದು ಅವರಿಗೆ ಗೊತ್ತು. ಒಂದು ದಿನ ಬುದ್ಧ ತಾನು ಹಿಂದೆಂದೂ ಹೋಗದ ಹಳ್ಳಿಗೆ ಹೋದನು. ಅವನು ತನ್ನ ಭಿಕ್ಷಾಪಾತ್ರೆ ಹಿಡಿದು ಹಳ್ಳಿಯ ಮನೆಯೊಂದರ ಬಾಗಿಲು ತಟ್ಟಿದನು. ಸ್ವಲ್ಪ ಸಮಯದ ನಂತರ ಒಬ್ಬ ಮಹಿಳೆ ಹೊರಗೆ ಬಂದಳು. ಕೈಯಲ್ಲಿ ಭಿಕ್ಷಾಪಾತ್ರೆ ಹಿಡಿದಿದ್ದ ಸನ್ಯಾಸಿಯನ್ನು ಕಂಡು ಕೋಪಗೊಂಡಳು. ಮಹಿಳೆ ಬುದ್ಧನನ್ನು ನಿಂದಿಸಲು ಪ್ರಾರಂಭಿಸಿದಳು. ನೀವು ಕೆಲಸ ಮಾಡಲು ಸಾಕಷ್ಟು ಫಿಟ್ ಆಗಿದ್ದೀರಾ, ಬದಲಾಗಿ ನೀವು ಕೆಲಸ ಮಾಡದೆ ಆಹಾರವನ್ನು ಹೊಂದಲು ಬಯಸುತ್ತೀರಿ ಮತ್ತು ಅವಳು ಅವನನ್ನು ನಿಂದಿಸುತ್ತಲೇ ಇದ್ದಳು. ಆದರೆ ಬುದ್ಧನು ಯಾವುದೇ ಪ್ರತಿಕ್ರಿಯೆಯಿಲ್ಲದೆ ಅವಳ ಮಾತು ಮುಗಿಯುವವರೆಗೆ ಕಾಯುತ್ತಾ ನಿಂತನು. ಅವಳು ತನ್ನ ಉಸಿರು ಹಿಡಿಯಲು ವಿರಾಮಗೊಳಿಸಿದಳು. ನಂತರ ಕೇಳಿದಳು, ನೀನೇಕೆ ಕಲ್ಲಿನಂತೆ ನಿಂತಿದ್ದೀಯಾ? ನೀನು ಏನಾದರೂ ಹೇಳಬಹುದು. ಬುದ್ಧನು ಹೇಳಿದನು, ಅಮ್ಮ, ಯಾರಾದರೂ ಏನನ್ನಾದರೂ ಕೊಟ್ಟಾಗ ಅದನ್ನು ಸ್ವೀಕರಿಸದಿದ್ದರೆ ಅದು ಯಾರಿಗೆ ಸೇರುತ್ತದೆ? ಮಹಿಳೆ ಉತ್ತರಿಸಿದಳು, ನಾನು ನಿಮಗೆ ಏನನ್ನೂ ನೀಡುವುದಿಲ್ಲ, ನನ್ನ ಸ್ಥಳದಿಂದ ಹೊರಹೋಗಿ. ಬುದ್ಧನು ಮೃದುವಾಗಿ ಉತ್ತರಿಸಿದನು, ಅಮ್ಮ, ನಾನು ನಿನ್ನನ್ನು ಭೇಟಿಯಾದ ಸಮಯದಿಂದ ನೀವು ಏನನ್ನು ನನಗೆ ನೀಡುತ್ತಿದ್ದೀರಿ? ಅವಳು ಕೇಳಿದಳು. ಹಾಗಾದರೆ ಯಾರಾದರೂ ಏನನ್ನಾದರೂ ಕೊಟ್ಟಾಗ ಅದನ್ನು ಸ್ವೀಕರಿಸದಿದ್ದರೆ ಅದು ಯಾರಿಗೆ ಸೇರುತ್ತದೆ ಎಂದಲ್ಲವೇ? ಅದು ನಮ್ಮ ಬಳಿಯೇ ಉಳಿಯುತ್ತದೆ. ಮತ್ತೀಗ ನೀವು ಕೊಟ್ಟ ನಿಂದನೆಗಳನ್ನು ನಾನು ಸ್ವೀಕರಿಸಲಿಲ್ಲ, ಅದು ಯಾರ ಬಳಿ ಉಳಿಯಿತು? ಕೇಳಿದ ಬುದ್ಧ ಮುಗುಳ್ನಕ್ಕ. ಮಹಿಳೆ ತನ್ನ ತಪ್ಪನ್ನು ಅರಿತುಕೊಂಡಳು ಮತ್ತು ಕ್ಷಮೆಗಾಗಿ ಬುದ್ಧನಿಗೆ ನಮಸ್ಕರಿಸಿದಳು. ಬುದ್ಧನು ಹೇಳಿದನು, ಕನ್ನಡಿಯು ವಸ್ತುವನ್ನು ಪ್ರತಿಬಿಂಬಿಸುತ್ತದೆ ಮತ್ತು ನಿಂತಂತೆ ಸರೋವರವು ಆಕಾಶವನ್ನು ಪ್ರತಿಬಿಂಬಿಸುತ್ತದೆ. ನೀವು ಏನು ಮಾತನಾಡುತ್ತೀರಿ ಮತ್ತು ನೀವು ಹೇಗೆ ವರ್ತಿಸುತ್ತೀರಿ ಎಂಬುದನ್ನು ನೋಡಿಕೊಳ್ಳಿ. ನೀವು ಮಾಡುವ ಪ್ರತಿಯೊಂದು ಒಳ್ಳೆಯ ಕೆಲಸಕ್ಕೆ ನೀವು ಯಾವಾಗಲೂ ಒಳ್ಳೆಯತನವನ್ನು ಮರಳಿ ಪಡೆಯುತ್ತೀರಿ ಮತ್ತು ನೀವು ಮಾಡುವ ಪ್ರತಿಯೊಂದು ಹಾನಿಗೆ ನೀವು ಯಾವಾಗಲೂ ಅದನ್ನೇ ಹಿಂತಿರುಗಿ ಪಡೆಯುತ್ತೀರಿ. ಅವಳು ಬುದ್ಧನಿಗೆ ಧನ್ಯವಾದ ಹೇಳಿದಳು ಮತ್ತು ಅವನಿಗೆ ಸ್ವಲ್ಪ ಆಹಾರವನ್ನು ನೀಡಿದಳು. ಬುದ್ಧ ಅವಳಿಗೆ ಧನ್ಯವಾದ ಹೇಳಿ ತನ್ನ ಪ್ರಯಾಣವನ್ನು ಮುಂದುವರಿಸಿದ. ಕಥೆಯ ನೀತಿ: ಕೋಪ ಮತ್ತು ಮಾತುಗಳ ಮೂಲಕ ನಿಮ್ಮನ್ನು ನಿಯಂತ್ರಿಸಲು ಅಥವಾ ಅಧಿಕಾರವನ್ನು ನಿಭಾಯಿಸಲು ಯಾರಿಗೂ ಬಿಡಬೇಡಿ. ಬದಲಾಗಿ ಕನ್ನಡಿಯಾಗಿರಿ ಮತ್ತು ಅವುಗಳನ್ನು ಪ್ರತಿಬಿಂಬಿಸಿ. ಜಾಗರೂಕರಾಗಿರಿ ಮತ್ತು ನಿಮ್ಮ ಭಾವನೆಗಳನ್ನು ನಿಯಂತ್ರಿಸಿ. ನಿಮ್ಮನ್ನು ನಿಯಂತ್ರಿಸುವ ಮೂಲಕ ನೀವು ಎಂದಿಗೂ ಯಾರಿಂದಲೂ ಪ್ರಭಾವಿತರಾಗುವುದಿಲ್ಲ ಮತ್ತು ಅವರಲ್ಲಿನ ನಕಾರಾತ್ಮಕತೆಯಿಂದಲೂ ಪ್ರಭಾವಿತರಾಗುವುದಿಲ್ಲ.
ಮತ್ತು ನೆನಪಿಡಿ, ನೀವು ಇತರರಿಗೆ ಏನು ನೀಡುತ್ತೀರೋ ಪ್ರತಿಯಾಗಿ ನೀವು ಅದೇ ಪಡೆಯುತ್ತೀರಿ. ಮತ್ತೊಬ್ಬರಿಗೆ ಉತ್ತಮವಾದದ್ದನ್ನೇ ನೀಡಿ, ಉತ್ತಮವಾದದ್ದನ್ನೇ ಹಿಂತಿರುಗಿ ಬರುತ್ತದೆ.